ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿಗೆ ಈ ಒಂದು ಕಿಚ್ಚನ ಪಂಚಾಯತಿಯಲ್ಲಿ ಸರಿಯಾದಂತ ಕ್ಲಾಸೇ ಬಿದ್ದಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ನೀಡಿದ್ದಾರೆ ಸುದೀಪ್ ಸರ್ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೋಮೋನ ನೋಡಿದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಪ್ರೋಮೋ ಸಿಂಕ್ ಆಗ್ತಾ ಇದೆ, ಅಷ್ಟರ ಮಟ್ಟಿಗೆ ಪ್ರೋಮೋದಲ್ಲಿ ಕ್ಲಾರಿಟಿ ಸಿಗ್ತಾ ಇದೆ. ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಅವರಿಗೆ ಕಿಚ್ಚನಿಂದ ಖಾರ ಖಾರವಾದಂತ ಮಾತುಗಳೇ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಮೀನಿಂಗ್ಫುಲ್ ಆಗಿರುವಂತ ಮಾತುಗಳು, ತುಂಬಾ ಕೌಂಟರ್ ಕೊಡುವಂತ ಮಾತುಗಳನ್ನೇ ಮಾತಾಡ್ತಾ ಇದ್ದಾರೆ ಇಲ್ಲಿ ಸುದೀಪ್ ಸರ್. ಮೊದಲಿಗೆ ಪ್ರೋಮೋ ಪ್ರಾರಂಭ ಆಗ್ತಾನೆ ಸುದೀಪ್ ಸರ್ನ ಇಂಟ್ರೋ ಏನಿದೆ, ಆ ಒಂದು ಇಂಟ್ರೋದಲ್ಲಿ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗೆಲ್ಲೋ ಉದ್ದೇಶವನ್ನ ಸೈಡಿಗೆ ಇಟ್ಟು ಟೀಮ್ ಒಳಗೆ ಒಂದು ಸೀಕ್ರೆಟ್ ಮ್ಯಾಚ್ ಸ್ಟಾರ್ಟ್ ಮಾಡಿದ್ರು ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ ಸುದೀಪ್ ಸರ್. ಸೊ ಈ ಒಂದು ಮಾತಿಗೆ ಸಿಂಕ್ ಆಗೋ ತರ ಇಲ್ಲಿ ರಾಶಿಕಾ ಅವರ ಒಂದು ಏನು ಡೈಲಾಗ್ ಇದೆ ಅದನ್ನ ಪ್ಲೇ ಮಾಡ್ತಾ ಇದ್ದಾರೆ. ಏನು ನಾಮಿನೇಟೆಡ್ ತಂಡಕ್ಕೆ ಒಂದು ಅಧಿಕಾರವನ್ನ ನೀಡಿದ್ರು, ಒಬ್ಬರನ್ನ ಸೇವ್ ಮಾಡಿ ಒಬ್ಬರನ್ನ ನಾಮಿನೇಷನ್ ತಗೊಂಬರ್ಬೇಕು ಅಂತ. ಆ ಒಂದು ಸಂದರ್ಭದಲ್ಲಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ನನ್ನ ನಿರ್ಧಾರವನ್ನೇ ಫೈನಲ್ ಆಗ್ಬೇಕು, ನಾನು ಕರೆಕ್ಟ್ ಆದಂತ ಡಿಸಿಷನ್ ತಗೊಳ್ತಾ ಇದೀನಿ ಅಂತ ಹಠ ಹಿಡಿದು ನಿಂತ್ಕೊಂಡಿದ್ರು. ಸೊ ಆ ಒಂದು ಸಂದರ್ಭದಲ್ಲಿ ರಾಶಿಕಾ ಅವರು ಒಂದು ಮಾತನ್ನ ಹೇಳಿದ್ರಲ್ಲ, ಎಲ್ಲಾ ನಿರ್ಧಾರ ಸಹ ಒಬ್ಬಳ ಮೇಲೆ ಡಿಪೆಂಡ್ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ. ಸೊ ಆ ಒಂದು ಫುಟೇಜ್ ನಲ್ಲಿ ಸುದೀಪ್ ಸರ್ನ ಮಾತಿಗೆ ಸಿಂಕ್ ಆಗೋ ತರ ಇಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ನಂತರ ಸುದೀಪ್ ಸರ್ ಏನಪ್ಪ ಹೇಳ್ತಾ ಇದ್ದಾರೆ ಅಂದ್ರೆ, ಗೇಮ್ ಪ್ಲಾನ್ ಅನ್ನೋದು ಒಂದು ಲೆವೆಲ್ ನ ತನಕ ಇದ್ರೆ ಓಕೆ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಮಾತಿಗೆ ಸಿಂಕ್ ಆಗೋ ತರ ಏನ್ ಅಶ್ವಿನಿ ಗೌಡ ಅವರು ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಮೇಲೆ ಸ್ವಲ್ಪ ಬೇಜಾರ್ಗೊಂಡ್ರು, ಕೋಪವಾಗಿ ಮಾತಾಡಿದ್ರು. ಆ ಒಂದು ಫುಟೇಜ್ ನ ಇಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಗಿಲ್ಲಿ ಅವರು ರಕ್ಷಿತಾ ಶೆಟ್ಟಿ ಕಿವಿಯಲ್ಲಿ ಸೀಕ್ರೆಟ್ ಆಗಿ ಮಾತಾಡಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವರು ಗಿಲ್ಲಿ ಆಪೋಸಿಟ್ ಟೀಮ್ ಅಲ್ಲಿ ಇದ್ದಾನೆ, ಗಿಲ್ಲಿ ಬೇಕು ಅಂತ ಗೇಮ್ ಹಾಳು ಮಾಡೋದಕ್ಕೆ ಕುತಂತ್ರ ಮಾಡ್ತಾ ಇದ್ದಾನೆ, ಬಿಗ್ ಬಾಸ್ ಅವರು ಈ ಒಂದು ಗೇಮ್ ನಡೆಸೋದಕ್ಕೆ ಎಷ್ಟೆಲ್ಲ ಶ್ರಮ ಪಟ್ಟಿರ್ತಾರೆ, ಅಷ್ಟು ಬುದ್ಧಿ ಇಲ್ಲ ಅಂದ್ಬಿಟ್ಟು ಜೋರ್ ಜೋರಾಗಿ ಅಲ್ಲಿ ಸ್ವಲ್ಪ ಗಲಾಟೆ ಮಾಡಿದ್ರಲ್ಲ, ಅದರ ಕುರಿತಾದಂತಹ ಮಾತುಗಳನ್ನ ಇಲ್ಲಿ ಸುದೀಪ್ ಸರ್ನ ಮಾತಿಗೆ ಸಿಂಕ್ ಆಗೋ ತರ ಪ್ರೋಮೋದಲ್ಲಿ ನಮ್ಗೆ ತೋರಿಸ್ತಾ ಇದ್ದಾರೆ. ಅಂಡ್ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ನಮ್ಮ ಪರ್ಸನಲ್ ನಾವು ಮಾತಾಡ್ತಾ ಇದ್ವಿ ಅಂತ ಹೇಳ್ತಾ ಇರೋದಾಗಿರ್ಬೋದು, ಗಿಲ್ಲಿ ಅವ್ರು ನನ್ನ ಇಷ್ಟ ಅಂತ ಹೇಳ್ತಾ ಇದ್ದಾಗಿರ್ಬೋದು, ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕಾಣಸಿಗ್ತಾ ಇದೆ. ಯಾಕೆ ಈ ಒಂದು ಎಪಿಸೋಡ್ ನಲ್ಲಿ ರಕ್ಷಿತಾ ಶೆಟ್ಟಿಗೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬಿದ್ದಿದೆ, ತುಂಬಾನೇ ಬೆಣ್ಣೆತ್ತಿದ್ದಾರೆ ಸುದೀಪ್ ಸರ್ ಅಂತ ಹೇಳ್ತಾ ಇದೀನಿ ಅಂದ್ರೆ, ಪ್ರೋಮೋನ ಕೊನೆಯದಲ್ಲಿ ಒಂದು ಡೈಲಾಗ್ ಬರುತ್ತೆ ಸುದೀಪ್ ಸರ್ನ ಬಾಯಿನಿಂದ. ಅದೇನಪ್ಪಾ ಅಂದ್ರೆ, ಸ್ವಂತ ಟೀಮ್ಗೇನೆ ಉಲ್ಟಾ ಹೊಡಕ್ಕೆ ಹೋದ್ರೆ ಟ್ರಾಜಿಡಿ ಅನ್ನೋದು ಅಲ್ಲಿಂದ ಪ್ರಾರಂಭವಾಗುತ್ತೆ ಅಂದ್ಬಿಟ್ಟು ಸುದೀಪ್ ಸರ್ ಇಲ್ಲಿ ಪ್ರೋಮೋನಲ್ಲಿ ಮಾತಾಡ್ತಾ ಇದ್ದಾರೆ. ಸೊ ಈ ಒಂದು ಮಾತಿನಲ್ಲೇ ನಾವು ಅರ್ಥ ಮಾಡ್ಕೊಬೇಕು, ಈ ಒಂದು ಎಪಿಸೋಡ್ ನಲ್ಲಿ ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಶೆಟ್ಟಿಗೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕ್ಲಾಸೇ ಬಿದ್ದಿದೆ ಅಂತ ಹೇಳ್ಬೋದು. ಅಂಡ್ ಪ್ರೋಮೋ ಕಟ್ಟು ಸಹ ಸುದೀಪ್ ಸರ್ ಮಾತಾಡ್ತಾ ಇರುವಂತ ಎಲ್ಲಾ ಪದಗಳಾಗಿರ್ಬೋದು, ಎಲ್ಲಾ ಒಂದು ಖಾರ ಖಾರವಾದಂತ ಮಾತುಗಳನ್ನ ಸಿಂಕ್ ಆಗೋ ತರ ಅಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿಯವರ ಒಂದು ಫುಟೇಜ್ ನಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಇಷ್ಟಕ್ಕೆಲ್ಲ ಕಾರಣ ಆಗಿದ್ದೇನಪ್ಪಾ ಅಂದ್ರೆ, ಈ ಒಂದು ವಾರ ಏನು ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ನ ನೀಡಿದ್ರು, ನಾಮಿನೇಟೆಡ್ ತಂಡ ಒಂದ್ ಕಡೆ, ಸೇಫ್ ಆದಂತ ಕಂಟೆಸ್ಟೆಂಟ್ ಗಳು ಒಂದ್ ಕಡೆ ಅಂದ್ಬಿಟ್ಟು. ಸೊ ಆ ಒಂದು ತಂಡಗಳಲ್ಲಿ ಬೇರೆ ಬೇರೆ ತಂಡಗಳಲ್ಲಿ ಇದ್ರು ಯಾರು, ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವರು. ಬಟ್ ನಿರ್ಧಾರ ಅಂತ ಬಂದಾಗ ಮತ್ತೆ ಕೆಲವೊಂದು ವಿಚಾರಗಳಲ್ಲಿ ಪದೇ ಪದೇ ಒಬ್ಬರನ್ನೊಬ್ರು ಮಾತಾಡ್ತಾ ಇದ್ದಿದ್ದಾಗಿರ್ಬೋದು, ಎಸ್ಪೆಷಲಿ ಡಿಸಿಷನ್ಸ್ ತಗೊಳ್ಬೇಕಾದ್ರೆ ಗಿಲ್ಲಿ ಅವ್ರು ಸನ್ನೆಗಳು ಮಾಡ್ತಾ ಇದ್ದಿದ್ದಾಗಿರ್ಬೋದು, ಬಿಟ್ಕೊಡ್ಬೇಡ ಸ್ಟ್ಯಾಂಡ್ ತಗೋ ಅಂತ ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾಗಿರ್ಬೋದು.
ಅಂಡ್ ಗೇಮ್ ನ ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿನ ಸೈಡ್ಗೆ ಕರೆದು ಕಿವಿಯಲ್ಲಿ ಮಾತಾಡಿದ್ದಾಗಿರ್ಬೋದು, ಈ ಎಲ್ಲಾ ವಿಚಾರವಾಗಿ ಈಗ ಇವರಿಬ್ಬರಿಗೆ ಸರಿಯಾದಂತ ಕ್ಲಾಸೇ ಬೀಳ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಬೇರೆಲ್ಲ ಅಂಶಗಳು ಸಹ ಪರಿಗಣನೆಗೆ ಬರುತ್ತೆ. ಅದ್ಯಾವ್ದಾವ್ದಪ್ಪ ಅಂದ್ರೆ, ತಂಡದಲ್ಲಿ ಈಗ 6ರಿಂದ 7 ಕಂಟೆಸ್ಟೆಂಟ್ಸ್ ಇದ್ದಾರೆ. 6ರಿಂದ 7 ಕಂಟೆಸ್ಟೆಂಟ್ ಗಳ ನಿರ್ಧಾರ ಒಂದ್ ಕಡೆ ಇದ್ರೆ, ನಿಮ್ಮ ಒಬ್ಬರ ನಿರ್ಧಾರನೇ ಒಂದ್ ಕಡೆ ಇದೆ. ಅಂಡ್ ನೀವು ತಗೊಂಡಂತ ನಿರ್ಧಾರ ಸರಿಯಾಗಿದೆ ಅಂದ್ರೆ ನಿಮ್ಮನ್ನ ಮೆಚ್ಕೋಬಹುದು, ಶಬಾಷ್ಗಿರಿ ಕೊಡ್ಬೋದು. ಬಟ್ ಎಲ್ಲೋ ಒಂದ್ ಕಡೆ ನೀವು ತಗೊಂಡಂತ ನಿರ್ಧಾರವನ್ನ ನೀವೇ ತಪ್ಪು ಅಂತ ಒಪ್ಕೊಂಡ್ಬಿಟ್ರಿ. ಸೊ ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ನೋಡೋರಿಗೆ ತುಂಬಾ ರಾಂಗ್ ಆಗಿ ಕಾಣಿಸ್ಬಿಡುತ್ತೆ. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಸುದೀಪ್ ಸರ್ ಕ್ಲಾಸ್ ತಗೊಳ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿಗೆ ಅಂತಾನೆ ಹೇಳ್ಬೋದು. ಏನೋ ಆ ಒಂದು ನಾಮಿನೇಷನ್ ವಿಚಾರದಲ್ಲಿ ಒಬ್ಬ ಕಂಟೆಸ್ಟೆಂಟ್ ನ ಸೇವ್ ಮಾಡ್ಬೇಕಾಯ್ತು. ಆ ಒಂದು ಸಂದರ್ಭದಲ್ಲಿ ಸುದಿ ಅವ್ರನ್ನ ಸೇವ್ ಮಾಡಿದ್ರು ಅಂಡ್ ರಘು ಅವ್ರನ್ನ ನಾಮಿನೇಷನ್ ಗೆ ತಗೊಂಡ್ ಬಂದ್ರು. ಸೊ ಅಲ್ಲಿವರೆಗೂ ಮೇ ಬಿ ರಕ್ಷಿತಾ ಶೆಟ್ಟಿದು ಸ್ಟ್ರಾಟಜಿ ಇರಬಹುದು ಅಂತ ನೀವು ಏನು ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ರಕ್ಷಿತಾ ಶೆಟ್ಟಿ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಗಿಲ್ಲಿ ಅಭಿಮಾನಿಗಳು ಗಿಲ್ಲಿ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಬಟ್ ಬಿಗ್ ಬಾಸ್ ಅನ್ನೋರು ನೋಡುವಂತ ಜನರಲ್ ಆಡಿಯನ್ಸ್ಗೂ ಸಹ ಒಂದು ಮೆಸೇಜ್ ಕೊಡ್ಬೇಕು. ತಪ್ಪು ಮಾಡಿದವರು ಗಿಲ್ಲಿ ಆಗಿರ್ಬೋದು, ರಕ್ಷಿತಾ ಆಗಿರ್ಬೋದು, ಇಲ್ಲ ಅಶ್ವಿನಿ ಅವರು ಆಗಿರ್ಬೋದು, ಜಾನ್ವಿ ಅವರು ಆಗಿರ್ಬೋದು, ನಾವು ಮಾತಾಡೇ ಮಾತಾಡ್ತೀವಿ, ಅವ್ರಿಗೆ ತಲುಪಿಸುವ ರೀತಿಯಲ್ಲಿ ತಲುಪ್ಸೇ ತಲುಪಿಸ್ತೀವಿ, ಅವ್ರ ಬುದ್ಧಿಗೆ ಕಲಿಸ್ತೀವಿ ಅನ್ನೋ ತರ ಇಲ್ಲಿ ಬಿಗ್ ಬಾಸ್ ಅವ್ರು ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು ನಡ್ಕೊಳ್ಬೇಕು. ಸೊ ಆ ಒಂದು ಉದ್ದೇಶದಿಂದ ಈ ಒಂದು ಕ್ಲಾಸ್ ಬೀಳ್ತಾ ಇದೆ ರಕ್ಷಿತಾ ಅವ್ರಿಗೆ ಅಂತಾನೆ ಹೇಳ್ಬೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರು ತಪ್ಪು ಮಾಡಿದ್ರು ಅಂದ್ರೆ ಒಂದರ ಮಟ್ಟಿಗೆ ನಾವು ನೋಡೋದಾದ್ರೆ ತಪ್ಪು ಮಾಡಿದ್ರು ಅಂತಾನೆ ನಮ್ಗನ್ಸುತ್ತೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಎಸ್ಪೆಷಲಿ ನಾಮಿನೇಷನ್ ಅದು ಎಲಿಮಿನೇಷನ್ ವಿಚಾರ ಅಂತ ಬಂದಾಗ ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಆದಂತ ವಿಚಾರ ಆಗುತ್ತೆ ಅದು. ಸೊ ಆ ಒಂದು ವಿಚಾರದಲ್ಲಿ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ಮೈಂಡ್ ನಲ್ಲಿ ಇಂಥ ನಿರ್ಧಾರವನ್ನೇ ತಗೊಳ್ಬೇಕು, ಇದೇ ರೀಸನ್ ಕೊಡ್ಬೇಕು ಅಂತ ಸಹ ಅವರಲ್ಲಿ ಇದ್ರು ಸಹ ಎಲ್ಲೋ ಒಂದ್ ಕಡೆ ಪದೇ ಪದೇ ಗಿಲ್ಲಿಯವರ ಹತ್ರ ಮಾತಾಡ್ತಾ ಇದ್ದಿದ್ರಿಂದ, ಗಿಲ್ಲಿಯವ್ರ ಕಡೆಯಿಂದ ಕೆಲವೊಂದು ಸಿಂಬಲ್ಸ್ ಆಗಿರ್ಬೋದು, ಸನ್ನೆಗಳಾಗಿರ್ಬೋದು ಬರ್ತಾ ಇದ್ದಿದ್ರಿಂದ, ಅಂಡ್ ಇವರು ಆ ಒಂದು ನಾಮಿನೇಟೆಡ್ ತಂಡದಲ್ಲಿ ಇದ್ರು ಸಹ ಅವರ ವಿರುದ್ಧವಾಗಿ ಪದೇ ಪದೇ ಮಾತಾಡ್ತಾ ಇದ್ರಿಂದ ಒಂದು ವೀಕ್ ಫುಲ್ ಎಲ್ಲೋ ಒಂದ್ ಕಡೆ ಮೇ ಬಿ ನಾಮಿನೇಟೆಡ್ ತಂಡದಲ್ಲಿ ಇದ್ರು ಸಹ ಆ ಒಂದು ತಂಡಕ್ಕೆ ಇವ್ರು ಆಡ್ಲಿಲ್ವೇನೋ, ಅವ್ರನ್ನ ಸೋಲ್ಸೋದಿಕ್ಕೆ ಅವ್ರನ್ನ ನಾಮಿನೇಷನ್ ಅಲ್ಲಿ ಇರಿಸೋದಿಕ್ಕೆ ನೀವು ಪ್ರಯತ್ನ ಪಟ್ರೇನೋ, ಇಲ್ಲ ಅಂದ್ರೆ ನಾಮಿನೇಷನ್ ತಂಡದಲ್ಲಿರುವಂತ ಸದಸ್ಯರು ಯಾರು ಸಹ ರಕ್ಷಿತಾ ಶೆಟ್ಟಿ ಜೊತೆಗೆ ಅಷ್ಟೊಂದು ಒಳ್ಳೆ ರ್ಯಾಪೋ ಇಲ್ದಿರೋದ್ರಿಂದ ಬೇರೆ ಯಾವುದೋ ಕಂಟೆಸ್ಟೆಂಟ್ ನ ನಾಮಿನೇಷನ್ ಗೆ ತಗೊಂಬಂದು ಅವ್ರು ಎಲಿಮಿನೇಷನ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದ್ರ ಬದಲಾಗಿ ಈಗಾಗ್ಲೇ ನಾಮಿನೇಷನ್ ಇರುವಂತ ಕಂಟೆಸ್ಟೆಂಟ್ ಗಳೇ ಹೋಗ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆಗೆ ಅಂತ ಸ್ಟ್ರಾಟಜಿಕಲ್ ವೇಲೂ ಸಹ ರಕ್ಷಿತಾ ಶೆಟ್ಟಿ ಅವರು ಥಿಂಕ್ ಮಾಡಿರ್ಬೋದು. ಬಟ್ ಅದೇನಾಗುತ್ತೆ ಅಪ್ಪ ಅಂದ್ರೆ ಆ ಒಂದು ಸ್ಟ್ರಾಟಜಿನ ಬಿಗ್ ಬಾಸ್ ಮನೇಲಿ ಅವ್ರು ಮಾತಾಡೋದ್ರ ಮೂಲಕ ಇಲ್ಲ ಎಕ್ಸ್ಪ್ಲೇನ್ ಮಾಡೋದ್ರ ಮೂಲಕನೂ ಯಾರ ಹತ್ರ ಒಂದು ಚರ್ಚೆ ಮಾಡಿದ್ರೆ ಅದು ನಮಗೆ ಗುಡ್ ವೇಲ್ ಕಾಣಿಸುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಅವ್ನ್ ಚರ್ಚೆ ಮಾಡೋದ್ರಲ್ಲಾಗಿರ್ಬೋದು, ರೀಸನ್ಸ್ ಕೊಡೋದ್ರಲ್ಲಾಗಿರ್ಬೋದು ಎಡವಟ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಅಂಡ್ ಇದು ಗಿಲ್ಲಿ ಅವ್ರ ವಿಚಾರ ತಗೊಂಡ್ರೆ ಗಿಲ್ಲಿ ಅವರಿಗೆ ಲಾಸ್ಟ್ ವೀಕೇನೆ ಸುದೀಪ್ ಸರ್ ಕಡೆಯಿಂದ ಸ್ವಲ್ಪ ಕ್ಲಾಸ್ ಬಿದ್ದಿತ್ತು. ಬಟ್ ಅವ್ರಿಗೆ ಅಷ್ಟರ ಮಟ್ಟಿಗೆ ಅರ್ಥ ಆಗಿಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಬಿಗ್ ಬಾಸ್ ಸೀಸನ್ 12 ನಾವು ನೋಡ್ಕೊಂಡ್ರೆ ಇದುವರೆಗೂ ನಡೆದಂತ ಬಿಗ್ ಬಾಸ್ ನಲ್ಲಿ ಯಾರಾದ್ರೂ ಟಾಪ್ 2 ಕಂಟೆಂಡರ್ಸ್ ಆಗಿ ಕಾಣಸಿಗ್ತಾ ಇದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಜನಗಳ ಇಷ್ಟದಲ್ಲಾಗಿರ್ಬೋದು ಅಂದ್ರೆ ಅದು ಗಿಲ್ಲಿ ಮತ್ತು ರಕ್ಷಿತಾ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅವರಿಬ್ರು ಫ್ಯಾನ್ ಫಾಲೋಯಿಂಗ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಎಡವಟ್ ಮಾಡ್ಕೊಳ್ತಾ ಇದಾರೆ, ದಾರಿ ತಪ್ತಾ ಇದಾರಲ್ಲ ಅನ್ನೋ ಒಂದು ಭಾವನೆ ಜನರಲ್ ಆಡಿಯನ್ಸ್ ಅಲ್ಲಿ ನ್ಯೂಟ್ರಲ್ ಆಗಿ ನೋಡುವಂತಹ ಅಭಿಮಾನಿಗಳಲ್ಲೂ ಸಹ ಇರುತ್ತೆ. ಯಾಕೆ ಈ ವಿಚಾರ ಮಾತಾಡ್ತಾ ಇದ್ದೀನಿ ಅಂದ್ರೆ ಬಿಗ್ ಬಾಸ್ ಮನೇಲಿ ಗೇಮ್ ವಿಚಾರ ಅಂತ ಬಂದಾಗ ಎಕ್ಸ್ಪೆಷಲಿ ನಾಮಿನೇಷನ್ ಅಂತ ವಿಚಾರ ಅಂತ ಬಂದಾಗ ತುಂಬಾ ಸ್ಟ್ರಾಂಗ್ ಆಗಿರುವಂತ ನಿರ್ಧಾರ ತಗೊಳ್ಬೇಕಾಗುತ್ತೆ, ತುಂಬಾ ಸೀರಿಯಸ್ ಆಗಿರುವಂತ ಒಂದು ಬಿಹೇವಿಯರ್ ತೋರಿಸ್ಬೇಕಾಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ನಾಮಿನೇಷನ್ ವಿಚಾರದಲ್ಲೂ ಸಹ ತುಂಬಾ ಅಂದ್ರೆ ಫನ್ನಿಯಾಗಿ ತಗೊಳ್ತಾ ಇರೋ ವಿಚಾರ ಆಗಿರ್ಬೋದು, ನಿರ್ಧಾರಗಳನ್ನ ರಾಂಗ್ ವೇ ತಗೊಳ್ತಾ ಇರೋ ವಿಚಾರದಲ್ಲಾಗಿರ್ಬೋದು, ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗ್ತಾ ಇದಾರೆ. ಸೊ ಅದರ ವಿಚಾರವಾಗಿ ಇಲ್ಲಿ ಸ್ಟ್ರಾಂಗ್ ಕ್ಲಾಸೇನೆ ಬಿದ್ದಿದೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಬೇರೆ ಅದೊಂದೇ ವಿಚಾರವನ್ನ ಬಂದಿದೆ, ಕೇವಲ ಗಿಲ್ಲಿಯವರು ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಮಾತಾಡ್ಕೊಂಡಿದ್ದು, ಇಲ್ಲಾಂದ್ರೆ ಗಿಲ್ಲಿಯವರು ಪದೇ ಪದೇ ರಕ್ಷಿತಾ ಶೆಟ್ಟಿಗೆ ಸನ್ನೆ ಮಾಡಿದ ಒಂದೇ ವಿಚಾರಕ್ಕೆ ಕ್ಲಾಸ್ ಬಿದ್ದಿರುತ್ತಾ ರಕ್ಷಿತಾ ಶೆಟ್ಟಿಗೆ ಅಂದ್ರೆ 100% ಅದೊಂದೇ ವಿಚಾರಕ್ಕೆ ಮಾತ್ರ ಕ್ಲಾಸ್ ಬಿದ್ದಿರಲ್ಲ. ಇಲ್ಲಿ ತಂಡದ ಸದಸ್ಯರು ಎಲ್ಲ ನಿರ್ಧಾರ ಸಹ ಬೇರೆ ಆಗಿದ್ದಾಗೂ ಸಹ ಬಹುಮತಕ್ಕೆ ನೀವು ಒಪ್ಕೊಳ್ಳಿಲ್ವಾ, ಇನ್ ಕೇಸ್ ಏನಾದ್ರೂ ನಿಮ್ಮ ನಿರ್ಧಾರ ನೀವು ಸರಿಯಾಗಿದೆ ಅಂತ ನೀವು ಹೇಳಿದ್ರು ಸಹ ಎಲ್ಲಾದ್ರೂ ಎರಡು ನಿರ್ಧಾರಗಳಲ್ಲಿ ಒಂದು ನಿರ್ಧಾರದ ಮೇಲೆ ನೀವು ಸ್ಟ್ಯಾಂಡ್ ತಗೊಳ್ಬೇಕಾಯ್ತಲ್ಲ, ಪದೇ ಪದೇ ಎರಡೂ ನಿರ್ಧಾರದಲ್ಲೂ ನಂದೇ ನಡಿಬೇಕು ಅಂದಿದ್ದು ಎಷ್ಟರ ಮಟ್ಟಿಗೆ ಕರೆಕ್ಟ್ ಅಂತ ಸುದೀಪ್ ಸರ್ ಕೇಳ್ಬೋದು. ಯಾಕಪ್ಪ ಅಂದ್ರೆ ಫಸ್ಟ್ನೇ ಅವಕಾಶ ಸಿಕ್ಕಿದಾಗ ಸೇಫ್ ಆಗುವಂತ ಕಂಟೆಸ್ಟೆಂಟ್ ಹೆಸರು ಸಹ ಮತ್ತೆ ನಾಮಿನೇಷನ್ ಬರುವಂತ ಕಂಟೆಸ್ಟೆಂಟ್ ಹೆಸರು ಸಹ ರಕ್ಷಿತಾ ಶೆಟ್ಟಿ ಕೊಟ್ಟಂತ ಹೆಸರುಗಳನ್ನ ಅವ್ರು ಏನ್ ಸ್ಟ್ಯಾಂಡ್ ತಗೊಂಡು ಅದ್ರ ಕುರಿತಾಗೇನೆ ಇವರು ಒಪ್ಕೊಂಡಿದ್ರು, ಒಪ್ಕೊಳ್ಳೋ ತರ ಮಾಡಿದ್ರು ಇವರು. ನಂತರ ಎರಡನೇ ಸರಿ ಚಾನ್ಸ್ ಬಂದಾಗ ಸಹ ಇಲ್ಲ, ನನ್ನ ಮಾತ್ ಮೇಲೆ ನಿಂತ್ಕೊಬೇಕು ಅಂತಾನೆ ಇವ್ರು ಸ್ಟ್ಯಾಂಡ್ ಅಪ್ ಆದ್ರು. ಇಲ್ಲ, ರಾಶಿಕಾ ಅವ್ರನ್ನ ಸೇವ್ ಮಾಡೋದಕ್ಕೆ ಎಲ್ಲರೂ ಸಹ ಟೀಮ್ ನಲ್ಲಿ ಇದ್ದಂತ ಸದಸ್ಯರೆಲ್ಲ ಸಹ ಒಪ್ಕೊಂಡಿದ್ರು, ರಕ್ಷಿತಾ ಶೆಟ್ಟಿ ಸಹ ಒಪ್ಕೊಂಡ್ರು. ಎಲ್ಲೋ ಒಂದ್ ಕಡೆ ಅಭಿ ಅವ್ರನ್ನ ಇಲ್ಲಿ ನಾಮಿನೇಷನ್ಗೆ ತರೋದಕ್ಕೆ ರಾಶಿಕಾ ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಅವರೊಂದು ತರ ಅಭಿ ಅವ್ರಿಗೆ ಒಳ್ಳೇದ್ ಮಾಡೋದಕ್ಕೆ ಹೋಗಿ ಅವ್ರ ಗೇಮ್ ನ ಅವ್ರು ಹಾಳ್ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಅಭಿ ಅವ್ರ ಪರವಾಗಿ ಬ್ಯಾಟಿಂಗ್ ಆಡೋದಕ್ಕೆ ಹೋಗಿ ಗೇಮ್ ನ ಕೆಡಿಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಎರಡನೇ ಸರಿ ಏನ್ ಬಿಗ್ ಬಾಸ್ ಅವ್ರ ಅವಕಾಶ ಕೊಟ್ಟಿದ್ರು, ಆಗ್ಲೂ ಸಹ ಎರಡೂ ನಿರ್ಧಾರಗಳು ನಾನು ಹೇಳಿದ್ದೇ ನಡಿಬೇಕು ಅಂತ ನಿಂತ್ಕೊಂಡಾಗ ಅವರು ಬೇರೆ ಕಂಟೆಸ್ಟೆಂಟ್ 100% ಅದು ಬೇಜಾರ್ ಆಗೇ ಆಗುತ್ತೆ. ಈಗ ನೀವೇ ತಗೊಳ್ಳಿ ಎಕ್ಸಾಂಪಲ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಯಾರಾದ್ರೂ ಒಂದು 5 ಜನ ಗ್ರೂಪ್ ಇದೀರಾ ಅನ್ಕೊಳ್ಳಿ, 5 ಜನದಲ್ಲಿ 4 ಜನಗಳು ಒಂದು ನಿರ್ಧಾರದ ಮೇಲೆ ಇದ್ದಾರೆ, ಆ 4 ಜನದಲ್ಲಿ ಸಹ ನೀವು ಒಬ್ಬರಾಗಿದ್ದೀರಾ. ಬಟ್ ಒಬ್ಬ ನಿಮ್ಮ ಸ್ನೇಹಿತ ನಿಮ್ಮ ನಿರ್ಧಾರಕ್ಕೆ ಒಪ್ಕೊಳ್ತಾ ಇಲ್ಲ ಅಂದಾಗ ನೀವು ಓಕೆ ನಮ್ಮ ಸ್ನೇಹಿತನಿಗೆ ಮರ್ಯಾದೆ ಕೊಟ್ಟು ಒಂದ್ಸರಿ ಹೋಗೋಣ ಅಂದ್ಬಿಟ್ಟು ಒಂದು ನಿರ್ಧಾರದ ಮೇಲೆ ಹೋಗ್ತೀರಾ. ಬಟ್ ಅದೇ ಪದೇ ಪದೇ ರಿಪೀಟ್ ಆಗ್ತಾ ಇದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಅವ್ರಿಗೊಬ್ಬರಿಗೇನ ವ್ಯಾಲ್ಯೂ ಇರೋದು, ನಮ್ಗೆ ವ್ಯಾಲ್ಯೂ ಇಲ್ವಾ, ನಮ್ಮ ಮಾತಿಗೆ ಗೌರವ ಇಲ್ವಾ ಅನ್ನೋ ಅಭಿಪ್ರಾಯ ಬರುತ್ತಲ್ಲ. ಬಿಗ್ ಬಾಸ್ ಮನೆಯಿಂದ ಕಂಟೆಸ್ಟೆಂಟ್ ಗಳು ಸಹ ಬಂದಿರುವಂತ ಅಭಿಪ್ರಾಯ ಅದನ್ನೇ. ಇಲ್ಲಿ ಪಾಸಿಟಿವ್ ಆರ್ ನೆಗೆಟಿವ್ ಅನ್ನೋ ವಿಚಾರ ಸೈಡಿಗೆ ಇಡೋಣ. ರಕ್ಷಿತಾ ಶೆಟ್ಟಿ ತಗೊಂಡಂತ ನಿರ್ಧಾರಗಳು 100% ಕರೆಕ್ಟ್ ಆಗಿ ಇರ್ಬೋದು, ಇಲ್ಲಿ ತಪ್ಪಾಗೂ ಸಹ ಇರ್ಬೋದು. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಬೇರೆ ಕಂಟೆಸ್ಟೆಂಟ್ ಗಳ ನಿರ್ಧಾರಗಳನ್ನ ಸಹ ಪರಿಗಣನೆಗೆ ತಗೊಳ್ಬೇಕಲ್ಲ, ಅವರ ಮಾತನ್ನು ಸಹ ಕೇಳ್ಬೇಕಲ್ವಾ. ಟೀಮ್ ಅಂದಾಗ ಒಂದು ಡಿಸ್ಕಷನ್ಸ್ ಆಗಿರ್ಬೋದು, ಒಂದು ಎಲ್ಲರೂ ಒಮ್ಮತಕ್ಕಾಗಿರ್ಬೋದು ಬರ್ಬೋದಿತ್ತಲ್ವಾ ಅನ್ನೋದು ಇಲ್ಲಿ ದೊಡ್ಡ ಮ್ಯಾಟರ್ ಆಗುತ್ತೆ. ಅಂಡ್ ಸುದೀಪ್ ಸರ್ ಪ್ರೋಮೋನ ಸ್ಟಾರ್ಟಿಂಗ್ ನಲ್ಲಿ ಏನಪ್ಪ ಹೇಳ್ತಾ ಇದ್ದಾನೆ ಅಂದ್ರೆ, ಒಳಗೊಳಗೆ ಬೇರೆ ಇನ್ನೊಂದು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡ್ರು ಅಂತ ಮಾತಾಡ್ತಾ ಇದ್ದಾರೆ. ಮೇ ಬಿ ನಮ್ಗೆ ಏನಾದ್ರೂ ಎಪಿಸೋಡ್ಸ್ ನಲ್ಲಿ ತೋರಿಸದೇ ಇರುವಂತ ವಿಚಾರ ಏನಾದ್ರೂ ಇರ್ಬೋದಾ? ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವ್ರು ನಿಜವಾಗ್ಲೂ ಮುಂಚೆನೆ ಮಾತಾಡ್ಕೊಂಡು ಈ ಒಂದು ಗೇಮ್ ನಲ್ಲಿ ಈಗಾಗಲೇ ನಾಮಿನೇಟೆಡ್ ತಂಡದ ಸದಸ್ಯರು ಏನಿದ್ರು ಅವರ ನಾಮಿನೇಷನ್ ಅಲ್ಲೇ ಮುಂದುವರ್ಸೋದಕ್ಕೆ ಏನಾದ್ರು ಗೇಮ್ ಪ್ಲಾನ್ ಮಾಡಿಲ್ಲ ಅಂದ್ಬಿಟ್ಟು ನಮ್ಗೆ ಎಪಿಸೋಡ್ ನೋಡಿದ ಮೇಲೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಬಟ್ ನಮ್ಗೆ ಟೆಲಿಕಾಸ್ಟ್ ಆದಂತ ಎಪಿಸೋಡ್ಸ್ ಆಗಿರ್ಬೋದು, ಲೈವ್ಸ್ ಆಗಿರ್ಬೋದು, ನಾವು ನೋಡಿದಾಗ ಎಲ್ಲೂ ಸಹ ಇಬ್ರು ಕುತ್ಕೊಂಡಿಲ್ಲ, ನಿಮ್ ತಂಡದವರು ನೀವು ಸಪೋರ್ಟ್ ಮಾಡ್ಲೇಬೇಡ, ಅವ್ರಿಬ್ರನ್ನ ಕೆಳಗಡೆ ಎಳೆದ್ಬಿಡೋಣ ಅಂತ ಗಿಲ್ಲಿ ಅವರು ರಕ್ಷಿತಾ ಅವರು ಮಾತಾಡ್ಕೊಂಡು ನಮ್ಮ ಮಟ್ಟಿಗೆ ಎಲ್ಲೂ ಸಹ ಕಾಣಸಿಗ್ಲಿಲ್ಲ.
ಈ ಒಂದು ಮಾತಿಗೆ ಅರ್ಥ ಬರೋ ತರ ಯಾವ ತರ ಮಾತಾಡಿದ್ರು ಸುದೀಪ್ ಸರ್ ಅಂತ ಎಪಿಸೋಡ್ ಪ್ರಾರಂಭವಾದ್ಮೇಲೆ ಎಪಿಸೋಡ್ ನೋಡಿದ್ರೆ ನಮ್ಗೆ ಒಂದು ಕ್ಲಾರಿಟಿ ಬರುತ್ತೆ. ಸೊ ಬಟ್ ಈ ಒಂದು ಪ್ರೋಮೋದಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ 100% ಇವತ್ತಿನ ಎಪಿಸೋಡ್ ನಲ್ಲಿ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿ ಅವರಿಗೆ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕ್ಲಾಸೇ ಬಿದ್ದಿದೆ ಅಂತ ಹೇಳ್ಬೋದು. ಅಂಡ್ ಗಿಲ್ಲಿ ಅಭಿಮಾನಿಗಳು, ರಕ್ಷಿತಾ ಶೆಟ್ಟಿ ಅಭಿಮಾನಿಗಳು ಯಾರಿದ್ರೆ ನೀವು ಯಾರು ಇಲ್ಲಿ ಬೇಜಾರ್ ಮಾಡ್ಕೊಳ್ಳುವಂತ ಸಂಗತಿ ಇಲ್ಲ. ಯಾಕೆ ಅಂದ್ರೆ ಈಗಾಗ್ಲೇ ಇವರಿಬ್ರು ಸಹ ತುಂಬಾ ಟಾಪ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ಸ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಈ ಒಂದು ಕ್ಲಾಸ್, ಈ ಒಂದು ಬುದ್ಧಿ ಮಾತು ಅವ್ರ ಗೇಮ್ಗೆ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಎಲ್ಲೂ ಸಹ ಅವರು ಡೌನ್ ಆಗೋದಿಲ್ಲ. ಸರಿಯಾದಂತ ದಾರಿಯಲ್ಲಿ ನಡೆಯೋದಕ್ಕೆ ಇದೊಂದು ದಾರಿ ದೀಪ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಇಂಡಿವಿಜುವಲ್ ಗೇಮ್ ಆಡೋದಕ್ಕಾಗಿರ್ಬೋದು ಅಂಡ್ ನಾಮಿನೇಷನ್ ವಿಚಾರ ಅಥವಾ ಗೇಮ್ ನ ವಿಚಾರ ಅಂತ ಬಂದಾಗ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಅವರು ಸಹ ಗೇಮ್ ನ ಆಡೋದಕ್ಕೆ ಈ ಒಂದು ಅದೇ ಏನು ಒಂಥರ ದಾರಿ ಆಗುತ್ತೆ ಅಂತಾನೆ ಹೇಳ್ಬೋದು ಸುದೀಪ್ ಸರ್ನ ಕ್ಲಾಸು. ಸೊ ಈ ಒಂದು ವಿಚಾರದಲ್ಲಿ ಕೇವಲ ರಕ್ಷಿತಾ ಶೆಟ್ಟಿ, ಗಿಲ್ಲಿಯವರು ಇಬ್ಬರ ನಿರ್ಧಾರಗಳಿಗೆ ಮಾತ್ರ ಕ್ಲಾಸ್ ಬಿದ್ದಿಲ್ಲ. ಈ ಒಂದು ಎಪಿಸೋಡ್ ನಲ್ಲಿ ಬೇರೆ ಕೆಲವೊಂದು ಮಾತುಗಳಿಗೂ ಚರ್ಚೆಗಳಿಗೂ ಸಹ ತುಂಬಾ ಸ್ಟ್ರಾಂಗ್ ಆಗಿರೋಂಥ ಕ್ಲಾಸೇ ಬಿದ್ದಿದೆ ಅಂತ ಹೇಳ್ಬೋದು. ಅಂಡ್ ರಾಶಿಕಾ ಅವ್ರಿಗೂ ಸಹ ಅವ್ರು ತಗೊಂಡಂತ ನಿರ್ಧಾರದ ಮೇಲೆ ತುಂಬಾ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬಿದ್ದಿದೆ. ಎಸ್ಪೆಷಲಿ ಅಭಿ ಅವ್ರನ್ನ ಫಸ್ಟ್ನೇ ರೌಂಡ್ ಅಲ್ಲಿ ನಾನು ನಾಮಿನೇಷನ್ ತಗೊಂಡ್ಬರ್ತೀನಿ ಅಂತ ಹೇಳಿದಾಗಿರ್ಬೋದು, ಎರಡನೇ ರೌಂಡ್ ಅಲ್ಲಿ ನಾನು ತಗೊಂಡ್ಬರಲ್ಲ ಅಂತ ಹೇಳಿದ್ದಾಗಿರ್ಬೋದು. ಅಂಡ್ ಗಿಲ್ಲಿ ಅವರ ವಿಚಾರ ತಗೊಂಡ್ರೆ ಗಿಲ್ಲಿ ಅವರು ಪದೇ ಪದೇ ಬೇರೆ ಕಂಟೆಸ್ಟೆಂಟ್ ಗಳನ್ನ ಟಾಂಟ್ ಮಾಡೋದಾಗಿರ್ಬೋದು, ಗೇಮ್ ನ ವಿಚಾರದಲ್ಲಿ ಕಾಮಿಡಿ ಮಾಡ್ತಾ ಇರೋದು ಬಿಗ್ ಬಾಸ್ ಮನೇಲಿ ಗಿಲ್ಲಿ ಅವರಿಗೆ ಈ ಒಂದು ಎಪಿಸೋಡ್ ನಲ್ಲಿ ಕ್ಲಾಸ್ ಬಿದ್ದಿದೆ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರೇ ಪದೇ ಪದೇ ರಕ್ಷಿತಾ ಶೆಟ್ಟಿಗೆ ಮಾತಾಡ್ತಾ ಇದ್ದಾಗಿರ್ಬೋದು, ಸನ್ನೆ ಮಾಡ್ತಾ ಇದ್ದಾಗಿರ್ಬೋದು, ಎಲ್ಲ ಮಾಡ್ತಾ ಇದ್ರು. ಗಿಲ್ಲಿ ಅವ್ರ ಕ್ಯಾರೆಕ್ಟರ್ ಇರೋದೇ ಆತರ. ಗಿಲ್ಲಿ ಅವ್ರನ್ನ ತಪ್ಪು ಅಂತ ನಾವ್ ಹೇಳೋಕ್ ಆಗೋದಿಲ್ಲ. ಕೇವಲ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಆತರ ಎಲ್ಲ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ನ ವಿಚಾರದಲ್ಲಿ ಸಹ ಅವ್ರು ಹಂಗೆ ನಡ್ಕೊಳ್ತಾ ಇರ್ತಾರೆ. ಇವಾಗ ಎಕ್ಸಾಂಪಲ್ ಗೆ ಅಶ್ವಿನಿ ಗೌಡ ಅವ್ರ ವಿಚಾರ ತಗೊಂಡ್ರೆ ಅಶ್ವಿನಿ ಗೌಡ ಅವ್ರಿಗೂ ಮತ್ತೆ ರಕ್ಷಿತಾ ಶೆಟ್ಟಿ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಏನೋ ಒಂದು ಕಾನ್ವರ್ಸೇಷನ್ ಗಲಾಟೆ ತರ ಆಯ್ತು. ಅದೆಲ್ಲ ಕಂಪ್ಲೀಟ್ ಆದ್ಮೇಲೆ ಗೇಮ್ ಆದ್ಮೇಲೆ ಮತ್ತೆ ಹೋಗ್ಬಿಟ್ಟು ಅಶ್ವಿನಿ ಗೌಡ ಅವ್ರನ್ನ ಟಾಂಟ್ ಮಾಡ್ತಾರೆ, ಕಾಮಿಡಿ ಮಾಡ್ತಾರೆ, ಶೇಕ್ ಹ್ಯಾಂಡ್ ಎಲ್ಲ ಕೊಡಕ್ ಹೋಗ್ತಾರೆ. ಸೊ ಗಿಲ್ಲಿ ಅವರ ಕ್ಯಾರೆಕ್ಟರ್ ಇರೋದೇ ಆತರ. ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಅವರಿಂದ ಸ್ವಲ್ಪ ಇದಾಗೋದ್ರು ಅಂತಾನೆ ಹೇಳ್ಬೋದು. ಇಲ್ಲಿ ಗಿಲ್ಲಿ ಅವ್ರನ್ನ ತುಂಬಾ ರಾಂಗ್ ಆಗಿ ತೋರಿಸ್ಬಿಟ್ಟು ಹೇಳಕ್ಕಾಗಲ್ಲ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲೇ ಹಿಂಗ್ ಮಾಡಿದ್ರೆ ನೀವು ಅಂತ. ಆ ಒಂದು ವಿಚಾರದಲ್ಲಿ ಎಲ್ಲರ ವಿಚಾರದಲ್ಲಿ ಅವ್ರು ಹಂಗೆ ನಡ್ಕೊಳ್ತಾ ಇದ್ದಾರೆ. ಬಟ್ ಗೇಮ್ ನ ವಿಚಾರ ಅಂತ ಬಂದಾಗ ಗಿಲ್ಲಿ ಅವ್ರು ಮಾಡಿದ ತಪ್ಪಾಗುತ್ತೆ. ಗೇಮ್ ನ ವಿಚಾರದಲ್ಲಿ ಸೀರಿಯಸ್ ಆಗಿ ಇರಲೇಬೇಕು. ಸೊ ಆ ಒಂದು ರೀತಿಯಲ್ಲಿ ಈಗ ಕ್ಲಾಸ್ ಬಿದ್ದಿರೋದು ಕರೆಕ್ಟ್ ಅಂತ ಹೇಳ್ಬೋದು. ಅಂಡ್ ಈ ಒಂದು ವಿಚಾರದಲ್ಲಿ ಪ್ರೋಮೋನ ಕುರಿತಾಗಿ ನಾವು ಈಗಾಗಲೇ ಮಾತಾಡ್ತೀವಿ, ಏನೆಲ್ಲ ಮಾತಿದೆ ಅಂದ್ಬಿಟ್ಟು. ಅಂಡ್ ಬೇರೆ ಕಂಟೆಸ್ಟೆಂಟ್ ಗಳ ನಿರ್ಧಾರಕ್ಕೆ ಬೆಲೆನೇ ಇಲ್ವಾ, ಕೇವಲ ನಿಮ್ಮ ಮಾತನ್ನೇ ಕೇಳ್ಬೇಕಾ ಅನ್ನೋ ಒಂದು ಮಾತು ಸಹ ಈ ಒಂದು ಎಪಿಸೋಡ್ ನಲ್ಲಿ 100% ಬಂದೇ ಬಂದಿರುತ್ತೆ. ಕೇವಲ ನಿಮ್ಮ ನಿರ್ಧಾರವನ್ನೇ ಎಲ್ಲರೂ ಒಪ್ಕೊಳ್ಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸಮಂಜಸ? ಬಿಗ್ ಬಾಸ್ ಮನೇಲಿ ಬೇರೆ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಆಡೋದಕ್ಕೆ ಬಂದಿರೋದು. ಅವರು ಸ್ವಲ್ಪ ಅಲ್ಪ ಸ್ವಲ್ಪ ಮೆಚುರಿಟಿ ಅನ್ನೋದು ಇರುತ್ತಲ್ವಾ? ಬೇರೆಯವರ ಮಾತು ಕೇಳೋದಕ್ಕಾಗಿರ್ಬೋದು, ಡಿಸಿಷನ್ಸ್ ನ ಅರ್ಥ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ನೀವೇನಾದ್ರೂ ಪ್ರಯತ್ನ ಪಟ್ರ? ಕೇವಲ ನೀವು ಥಿಂಕ್ ಮಾಡಿದ್ದೆ, ನೀವು ನಡೆದಿದ್ದೇ ದಾರಿ, ನೀವು ತಗೊಂಡ ನಿರ್ಧಾರನೇ ಕರೆಕ್ಟ್ ಆದಂತ ರೀತಿಯಲ್ಲಿ ಇದೆ ಅಂತ ನೀವು ಮಾತಾಡ್ದಲ್ಲ ಅಂತ ಕ್ಲಾಸು ಸಹ ರಕ್ಷಿತಾ ಶೆಟ್ಟಿ ಅವ್ರಿಗೆ ಇಲ್ಲಿ ಬಿದ್ದಿರೋದ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಏನ್ ಅಸಮಾಧಾನ ತೋರಿಸ್ತಾ ಇದ್ರೆ, ಎಸ್ಪೆಷಲಿ ನಾವು ಮಾತಾಡ್ಬೇಕಾದ್ರೆ ನಿಮ್ಗೆಲ್ಲ ಇವಾಗ ಅನ್ಸ್ಬೋದು, ಇಲ್ಲ ರಕ್ಷಿತಾ ಶೆಟ್ಟಿ ತಗೊಂಡಿದ್ದೆ ಕರೆಕ್ಟ್ ಆಗಿತ್ತು, ಸ್ಟ್ರಾಟಜಿಕಲಿ ಯೋಚನೆ ಮಾಡೋದು, ಇಲ್ಲಿ ನಾಮಿನೇಷನ್ ಇದ್ದಂತ ತಂಡದ ಸದಸ್ಯರನ್ನ ಎಲಿಮಿನೇಷನ್ ಮಾಡಿ ಕಳ್ಸೋದಕ್ಕೆ ಬೇರೆ ಕಂಟೆಸ್ಟೆಂಟ್ ನ ನಾಮಿನೇಷನ್ ತಗೊಂಡ್ಬರ್ಲಿಲ್ಲ ಅಂತ ಕೆಲವೊಬ್ರು ಅಭಿಮಾನಿಗಳು ಕಾಮೆಂಟ್ ಸಹ ಮಾಡಿದ್ರು ಪ್ರೀವಿಯಸ್ ವಿಡಿಯೋದಲ್ಲಿ. ಬಟ್ ಕೇವಲ ಒಂದೇ ಒಂದು ಎಕ್ಸಾಂಪಲ್ ನ ಮೂಲಕ ಇಲ್ಲಿ ನಾವು ಮಾತಾಡ್ತಾ ಹೋಗೋಣ. ಇಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಯಾರು ನಾಮಿನೇಷನ್ ಆಗ್ತಾರೆ, ಯಾರು ನಾಮಿನೇಷನ್ ಆಗಲ್ಲ ಅನ್ನೋದು ಹೊರಗಡೆಯಿಂದ ನೋಡ್ತಾರಂತ ಅಭಿಮಾನಿಗಳಿಗೆ ಸ್ವಲ್ಪ ಕ್ಲಾರಿಟಿ ಇರುತ್ತೆ. ಬಿಗ್ ಬಾಸ್ ಮನೆ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ಸ್ವಲ್ಪ ಕನ್ಫ್ಯೂಸ್ಡ್ ಆಗಿರ್ತಾರೆ. ಕೇವಲ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಮಾತಾಡ್ಬೇಕಾದ್ರೆ ಯಾರ ಮಾತಿಗೆ ಹೆಚ್ಚಿನ ಸೌಂಡ್ ಕ್ಲಾಪ್ಸ್ ಕೇಳಿ ಬರುತ್ತೋ, ಸಿಳ್ಳೆ ಕೇಳಿ ಬರುತ್ತೋ ಅವರಿಗೆ ಮಾತ್ರ ಸ್ವಲ್ಪ ಕಾನ್ಫಿಡೆಂಟ್ ಇರುತ್ತೆ. ರಿಮೈನಿಂಗ್ ಆಫ್ the contestant ಎಲ್ಲರಿಗೂ ಸಹ ಡೌಟ್ಸ್ ಇರುತ್ತೆ, ಅವ್ರು ಹೋಗ್ತಾರ, ಇವ್ರು ಹೋಗ್ತಾರ ಅಂತ. ಸೊ ಇವ್ರನ್ನೇ ಕಳ್ಸೋದಕ್ಕೆ ಆ ನಿರ್ಧಾರ ತಗೊಂಡ್ರು, ಅವ್ರನ್ನೇ ಕಳ್ಸೋದಕ್ಕೆ ಆ ನಿರ್ಧಾರ ತಗೊಂಡ್ರು ಅನ್ನೋದು ತುಂಬಾ ತಪ್ಪಾಗುತ್ತೆ. ಅಂಡ್ ಅಸಂಪ್ಷನ್ ಮೂಲಕ ಈ ತರ ಸ್ಟ್ರಾಟಜಿಕಲ್ ಯೋಚನೆ ಮಾಡಿದ್ರು ಅನ್ನೋ ಸಹ ತಪ್ಪಾಗುತ್ತೆ. ಆ ಒಂದು ಸ್ಟ್ರಾಟಜಿಕಲ್ ಯೋಚನೆ ಮಾಡಿದ್ರೆ ಆ ಸ್ಟ್ರಾಟಜಿಕಲಿ ರೀಸನ್ ನ ಒಂದು ಎಪಿಸೋಡ್ ನಲ್ಲಿ ಅವ್ರು ಮಾತಾಡ್ಬೇಕು, ಎಕ್ಸ್ಪ್ಲೈನ್ ಮಾಡ್ಬೇಕು. ಓ, ಸೂಪರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ರಲ್ಲ ಗುರು, ಸೂಪರ್ ಆಗಿರೋಂಥ ರೀಸನ್ ಕೊಟ್ರಲ್ಲ ಗುರು ಅಂತ ಆಗ ನಮ್ಗೆ ಪ್ರಾಸವಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಸುದೀಪ್ ಸರ್ನ ಕ್ಲಾಸ್ ಇವರಿಬ್ಬರ ಆಟಕ್ಕೆ ಒಳ್ಳೇದಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ಜಾಸ್ತಿ ಯಾರು ಸಹ ಗಿಲ್ಲಿ ಅಭಿಮಾನಿಗಳಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಅಭಿಮಾನಿಗಳಾಗಿರ್ಬೋದು, ಬೇಜಾರ್ ಬೀಳಕ್ ಹೋಗ್ಬೇಡಿ. ಆ ಒಂದು ಕ್ಲಾಸ್ ಅವರ ಒಂದು ಆಟಕ್ಕೆ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ, ತಮ್ಗೆಲ್ಲರಿಗೂ ಏನಾದ್ರೂ ಬಿಗ್ ಬಾಸ್ ಲೈವ್ ನ ಅಪ್ಡೇಟ್ಸ್ ಬೇಕು ಅಂದ್ರೆ, ಇಲ್ಲ ಬಿಗ್ ಬಾಸ್ ನ ಎಪಿಸೋಡ್ ರಿವ್ಯೂಸ್ ಇಲ್ಲಾಂದ್ರೆ ಪ್ರೋಮೋ ರಿವ್ಯೂಸ್ ಅವಶ್ಯಕತೆ ಇದೆ ನೋಡ್ತೀವಿ ಅನ್ನೋದಾದ್ರೆ, ನನ್ನ ಒಂದು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.